ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಚ್ಚಿ ಗೂಢಚಾರಿಕೆಯಿಂದ ಅಜಿತ್ ಮತ್ತು ಭೂಮಿ ನಡುವಿನ ಗುಟ್ಟು ರಟ್ಟಾಗ್ತದೆ. ಕೊನೆಗೂ ಇಲ್ಲಿ ಭೂಮಿಯ ಮನೆಯ ಸೊಸೆ ಅಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ನಿಜವಾಗ್ಲೂ ಮನಸ್ಸಲ್ಲಿ ಭೂಮಿಯನ್ನು ಇಷ್ಟಪಡ್ತಿದ್ದಾರೆ, ಬಟ್ ಅಜಿತ್ಗೆ ಅದು ಗೊತ್ತಾಗ್ತಿಲ್ಲ. ಬಟ್ ಏನು ಮಾಡೋದು, ಆದರೂ ಕೂಡ ಮನೆಯವ್ರು ಎಲ್ಲರ ಮುಂದೆ ನಾಟಕ ಮಾಡುವ ಅಜಿತ್ ಮತ್ತು ಭೂಮಿ ಹೊರಗಡೆ ಬರ್ತಿದ್ದಾಗೆ ನಿಜವಾಗ್ಲೂ ಜಗಳ ಮಾಡ್ಕೋತಾರೆ. ರೂಮ್ ಒಳಗಡೆ ಜಗಳ ಮಾಡ್ಕೋತಾರೆ, ಆಚೆ ಜಗಳ ಮಾಡ್ಕೋತಾರೆ. ಈಗ ಆಲ್ರೆಡಿ ಭೂಮಿ ಮೇಲೆ ರೇಗ್ತಿದ್ದಾರೆ ಅಜಿತ್. ಯಾವಾಗಲೂ ಕೂಡ ನಿಂದಿದೆ ಆಗೋಯ್ತಲ್ಲ, ಬೇಗ ಬಾ ಅಂತ ಹೇಳಿದ್ರು ಕೂಡ ಪ್ರತಿದಿನ ಲೇಟೇ ಮಾಡ್ತಿದ್ಯಲ್ಲ, ಈಗ ಲೇಟ್ ಆಗ್ತದೆ ಸ್ಟೇಷನ್ಗೆ ಹೋಗೋದಕ್ಕೆ ಅಂತ ಹೇಳಿದಾಗ ಏನು ಸಾಹೇಬ್ರೆ ಹಾಗೆ ಹೀಗೆ ನಾನೇನು ಮಾಡಿದೆ ಹಾಗೆ ಹಿಂಗೆ ಅಂತ ಭೂಮಿ ಅಜಿತ್ ಮುಂದೆ ಜಗಳ ಮಾಡ್ತಿರ್ತಾರೆ. ಅಲ್ಲಿ ಸತ್ಯಣ್ಣ ಕೂಡ ಪೇಪರ್ ಓದ್ತಾ ಕೂತಿರ್ತಾರೆ. ನಚ್ಚಿ ಅದನ್ನು ಗಮನಿಸ್ತಾರೆ. ತದನಂತರ ನಚ್ಚಿ ಬರ್ತಿದ್ದಾಗೆ ಚಿನ್ನಾರಣ್ಣ ಅಂತ ಹೇಳಿ ಆಲ್ರೆಡಿ ಇಲ್ಲಿ ಅಜಿತ್ ಭೂಮಿ ಜೊತೆ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದನ್ನ ತುಂಬ ಚಂದ ಅಬ್ಸರ್ವ್ ಮಾಡ್ತಾರೆ ನಚ್ಚಿ. ನಂತರ ಅಜಿತ್ ಮತ್ತೆ ಭೂಮಿ ಲೇಟ್ ಆಗ್ತದೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ಏನಪ್ಪ ಇದು, ಇಷ್ಟೊತ್ತು ಜಗಳ ಮಾಡ್ಕೋತಾ ಇದ್ರು, ನಾನು ಬಂದ ತಕ್ಷಣ ಚಿನ್ನಾರಣ್ಣ ಅಂತ ಅಣ್ಣ ಹೇಳ್ತಿದ್ದಾನಲ್ಲ ಅಂತ ಹೇಳಿ ನಚ್ಚಿ ಯೋಚನೆ ಮಾಡ್ತಿದ್ದಾಗೆ ಅಜಿತ್ ಅಲ್ಲ ಅದು ಸಾರಿ ಸತ್ಯಣ್ಣ ಬರ್ತಾರೆ. ಏನಪ್ಪ ಯೋಚನೆ ಮಾಡ್ತಿದ್ಯಾ, ಏನು ಯೋಚನೆ ಮಾಡ್ಬಿಡ ತುಂಬ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಹೊರಗಡೆ ಕೂಡ ಅಜಿತ್ ಮತ್ತೆ ಭೂಮಿ ಜಗಳ ಮಾಡ್ಕೋತಿರ್ತಾರೆ. ಅದನ್ನ ಕೂಡ ನಚ್ಚಿ ಗಮನಿಸ್ತಾರೆ. ನಂತರ ಇಲ್ಲಿ ಸತ್ಯಣ್ಣ, ಅಜಿತ್, ಭೂಮಿ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ನಚ್ಚಿಗೆ ಅನ್ಸುತ್ತೆ, ಏನಿದು ಈ ಅಣ್ಣ ಇಷ್ಟು ರೊಮ್ಯಾಂಟಿಕ್ ಆಗಿ ಯಾವಾಗಾದ, ನಾವೇನಾರು ಇದ್ದಾಗ ಚಿನ್ನಾರಣ್ಣ ಅಂತ ಎಲ್ಲರ ಮುಂದೆ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾನೆ, ನಾವಿಲ್ಲದೆ ಇದ್ದಾಗ ತುಂಬ ಜಗಳ ಮಾಡ್ಕೋತಾನಲ್ಲ. ಹಾಲ್ನಲ್ಲೂ ಅಷ್ಟೇ, ನಾನು ಬರೋ ತನಕ ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ರು. ನಾನು ಬಂದಮೇಲೆ ಅಣ್ಣ ಚಿನ್ನಾರಣ್ಣ ಅಂತ ಹೇಳೋಕೆ ಶುರು ಮಾಡ್ದ. ಮತ್ತೆ ಆಚೆ ಬಂದಾಗ ಮತ್ತೆ ಅದೇ ರೀತಿ ಜಗಳ ಮಾಡಿಕೊಂಡ್ರು. ಇವ್ರು ನೋಡಿದ್ರೆ ಬೇರೆನೇ ಅಂತ ಅನ್ನಿಸ್ತದೆಯಲ್ಲ, ಎಲ್ಲರ ಮುಂದೆ ಚಿನ್ನಾರಣ್ಣ ಅಂತ ಚೆನ್ನಾಗಿರ್ತಾರೆ, ಯಾರೂ ಇಲ್ಲದೆ ಇದ್ದಾಗ ಈ ರೀತಿ ಜಗಳ ಮಾಡ್ಕೋತಾರೆ. ಏನಾಗ್ತದೆ ಇಲ್ಲಿ? ನಿಜವಾಗ್ಲೂ ಅಣ್ಣ ಪ್ರೀತಿ ಮಾಡಿ ಮದುವೆ ಆಗಿದ್ದ, ನಿಜವಾಗ್ಲೂ ನಮ್ಮ ಎಲ್ಲರ ಮುಂದೆ ನಾಟಕ ಮಾಡಬೇಕು ಅಂತ ಈ ರೀತಿ ನಡ್ಕೋತಿದ್ದಾನ ಅಂತ ಹೇಳಿ ನಚ್ಚುಗೆ ಅನುಮಾನನೇ ಶುರು ಆಗ್ಬಿಡುತ್ತೆ. ಅತ್ತ ಕಡೆ ದೇವಯಾನಿ ಅಶ್ವಿನಿಗೆ ಆ ಒಂದು ನೆಕ್ಲೆಸನ್ನು ಕದಿಬೇಕು ಅಂತ ಹೇಳಿರ್ತಾರೆ. Because ಆ ಒಂದು ನೆಕ್ಲೆಸ್ ಭೂಮಿ ನೆಕ್ಲೆಸ್ ಆಗಿರೋದ್ರಿಂದಾಗಿ ಮನಸ್ವಿನಿನೇ ಭೂಮಿ ಅಂತಕ್ಕಂಥ ಸತ್ಯ ಮನೆಯವ್ರಿಗೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋ ವಿಷಯವನ್ನು ಯೋಚನೆ ಮಾಡಿದಂತಹ ದೇವಯಾನಿ ಆ ಒಂದು ನೆಕ್ಲೆಸನ್ನು ಪಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ತುಂಬಾ ಪ್ಲ್ಯಾನ್ ಮಾಡ್ತಾರೆ ಭೂಮಿಯಿಂದ ಒಂದು ನೆಕ್ಲೆಸನ್ನು ತೆಗೆದುಕೊಳ್ಳೋಕೆ. ಆದರೆ ಭೂಮಿ ಮಾತ್ರ ತನ್ನ ನೆನಪಿಗೆ ಉಳಿದಿರ್ತಕ್ಕಂಥ ಆ ಒಂದು ನೆಕ್ಲೆಸನ್ನು ಯಾವುದೇ ಕಾರಣಕ್ಕೂ ದೇವಯಾನಿ ಕೈಗೆ ಒಪ್ಪಿಸೋದಕ್ಕೆ ಒಪ್ಕೊಳ್ಳೋದೇ ಇಲ್ಲ. ದೇವಯಾನಿ ಹರಸಾಹಸ ಪಟ್ಬಿಡ್ತಾರೆ ನೆಕ್ಲೆಸ್ ತಗೊಳ್ಳೋದಕ್ಕೆ, ಬಟ್ ಅದು ಅಸಾಧ್ಯವಾಗುತ್ತೆ, ಅದರಲ್ಲಿ ವಿಫಲರಾಗ್ತಾರೆ ದೇವಯಾನಿ. ಅದನ್ನು ಅಶ್ವಿನಿಗೆ ಒಪ್ಪಿಸ್ತಾರೆ. ಅಶ್ವಿನಿ ಕೂಡ ಒಂದು ನೆಕ್ಲೆಸನ್ನು ತೆಗೆದುಕೊಳ್ಳೋದ್ರಲ್ಲಿ ತುಂಬಾ ಪ್ರಯತ್ನ ಮಾಡಿದ್ರು ಕೂಡ ಆಕೆ ಕೂಡ ಅದರಲ್ಲಿ ಫೇಲ್ ಆಗ್ತಾಳೆ. ಇದರಿಂದಾಗಿ ರುಚಿಗೆದಂಥ ಅಂಜು, ನೀನು ಜಸ್ಟ್ ಟಿಕ್ಟಾಕ್ ಮಾಡೋದಕ್ಕೆ ರೆಡಿ ಆಗಿದೆ, ಯಾವಾಗಲೂ ಬರೀ ಅದನ್ನು ಬಿಟ್ಟರೆ ಬೇರೆ ಏನೂ ಮಾಡಲ್ಲ, ಟಿಕ್ಟಾಕ್ನೇ ಮಾಡ್ಕೊಂಡು ಬಿದ್ದಿರು, ನಿನ್ನ ಮಾತನ್ನು ಕಟ್ಕೊಂಡು ಅಜಿತ್ ನಂಗೆ ಸಿಗ್ತಾನೆ ಅಂತ ನಾನು ಅನ್ಕೊಂಡಲ್ಲ, ನೀನು ನನಗೆ ಹೆಲ್ಪ್ ಮಾಡ್ತೀಯ ಅಂತ. ನನ್ನಂಥ ಮುಟ್ಟಾಳಿ ಬಿಡಿಲ್ಲ ಅಂತ ಹೇಳಿ ಅಶ್ವಿನಿ ಮೇಲೆ ರೇಗ್ತಿದ್ದಾಳೆ. ನಿನ್ನಿಂದ ಅಮ್ಮ ಹೇಳೋ ಒಂದು ಕೆಲಸ ಮಾಡೋಕ್ಕಾಗಲಿಲ್ವ ಅಂತ ಕೇಳ್ತಿದ್ರೆ ಈ ಕಡೆ ದೇವಯಾನಿಯವರು ಆ ನೆಕ್ಲೆಸ್ ತುಂಬಾ ಮುಖ್ಯ, ಆ ನೆಕ್ಲೆಸನ್ನು ನಾನು ಕೂಡ ಅವಳಿಂದ ಪಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಟೆ, ಆದರೆ ಅವಳು ಯಾವುದೇ ಕಾರಣಕ್ಕೂ ಆ ನೆಕ್ಲೆಸನ್ನು ಕೊಡೋದಕ್ಕೆ ಒಪ್ಕೋತಾ ಇಲ್ಲ. ನಿಜವಾಗ್ಲೂ ಆ ನೆಕ್ಲೆಸ್ ಅವಳ ಹತ್ರ ಇದ್ದಷ್ಟು ನಮಗೆ ಡೇಂಜರ್, ಯಾಕಂದರೆ ಅವಳೇ ಮನಸ್ವಿನಿ ಅನ್ನೋ ಸತ್ಯ ಗೊತ್ತಾಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಆ ನೆಕ್ಲೆಸನ್ನು ನಾವು ಮೊದಲು ಪಡ್ಕೋಬೇಕು ಅಂತ ಹೇಳಿ ಮಾತನಾಡ್ತಾರೆ ದೇವಯಾನಿ. ಆಗ ಅಂಜು ಬಂದಿದೆ, ಮಮ್ಮಿ ನೀನು ಯೋಚನೆ ಮಾಡಬೇಡ ಮಾಮ್, ಆ ನೆಕ್ಲೆಸ್ ಬೇಕಲ್ವ, ನನ್ನನ್ನು ಬಿಟ್ಬಿಡು, ನಾನು ಒಂದು ನೆಕ್ಲೆಸನ್ನು ಕತ್ಕೊಂಡು ಬಂದು ನಿನ್ನ ಕೈಗೆ ಒಪ್ಪಿಸ್ತೀನಿ ಅಂತ ಹೇಳಿ ಅಂಜು ಹೇಳ್ತಾಳೆ. ನಂತರ ಪಲ್ಲವಿ ಅಕ್ಕ ರೂಮಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಜಿತ್ ರೂಮಲ್ಲಿ ಮನೆ ಒರೆಸ್ತಿರ್ತಾರೆ. ಏನು ಮಾಡ್ತಿದ್ರ ಪಲ್ಲವಿ ಅಕ್ಕ ನೀವು ಅಂತಕ್ಕ, ಮನೆ ಒರೆಸ್ತಿದ್ದೀನಿ ಅಂಜು ಮೇಡಮ್ ಅಂತ ಹೇಳ್ತಾರೆ. ನನ್ನ ರೂಮ್ನ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀರಾ ಅಂದಾಗ, ಅಯ್ಯೋ ಭೂಮಿ ಮೇಡಮ್ಗೆ ಅವ್ರ ಗಂಡನ ರೂಮ್ನ ಫಸ್ಟ್ ಕ್ಲೀನ್ ಮಾಡಲಿಲ್ಲ ಅಂದರೆ ಕೋಪ ಬಂದುಬಿಡುತ್ತೆ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಮೊದಲು ಇವ್ರ ರೂಮ್ನ ಕ್ಲೀನ್ ಮಾಡಿಬಿಟ್ಟು ಆ ನಂತರ ನಿಮ್ಮ ರೂಮ್ನ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ದೇವಯಾನಿ, ಅಶ್ವಿನಿ, ಅಂಜು ಮೂವರು ಕೂಡ ನೆಕ್ಲೆಸನ್ನು ಕದಿಯೋಕೆ ಅಂತ ಬಂದಿರ್ತಾರೆ. ಆ ಟೈಮಲ್ಲಿ ಅದು ಅಸಾಧ್ಯವಾಗಿಬಿಡುತ್ತೆ. ನಂತರ ಇಲ್ಲಿ ಅಶ್ವಿನಿ ಅಂಜುಗೆ ಸಂಗೀತ ಅವರು ತರಕಾರಿ ಹೆಚ್ಚೋದನ್ನು, ಅಡುಗೆ ಮಾಡೋದನ್ನು ಕಲಿಸ್ತಿದ್ದಾರೆ. ಈ ಕಡೆ ಅಪ್ಪು ಕೂಡ ಇದ್ದಾಳೆ. ಈ ಕಡೆ ಅಂಜು ಮತ್ತು ಮನಸ್ವಿನಿ ನಿಮ್ಮಿಬ್ಬರು ಕೂಡ ಅಡುಗೆ ಕಲಿಸೋದು ನನ್ನ ಜವಾಬ್ದಾರಿ, ಅಡುಗೆ ಕಲಿಸ್ತೀನಿ ಅಂತ ಹೇಳಿದ್ದೀನಿ, ಕೂತ್ಕೊಳ್ಳಿ, ಅಡುಗೆ ಮಾಡೋದನ್ನು ಹೇಗೆ ಅಂತ ಕಲ್ತ್ಕೊಳ್ಳಿ, ಇವತ್ತು ತರಕಾರಿ ಹೆಚ್ಚೋದು ಹೇಗೆ ಅಂತ ಕಲೀರಿ ಅಂತ ಹೇಳ್ತಿದ್ರೆ, ಏನಮ್ಮ ಇವತ್ತಿನ ಕಾಲದಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಎಲ್ಲ ಕೂಡ ಬರುತ್ತೆ, ಇದೆಲ್ಲ ಅವಶ್ಯಕತೆ ಇದೆಯಾ ಅಮ್ಮ ಅಂತ ಅಪ್ಪು ಹೇಳಿದಕ್ಕೆ, ಏನು ಆನ್ಲೈನಲ್ಲಿ ಬುಕ್ ಮಾಡೋರು ಇಷ್ಟು ಕ್ಲೀನಾಗಿ ತೊಳೆದು ಮಾಡಿ ಮನಸ್ಸಿಂದ ಅಡುಗೆ ಮಾಡಿ ಕೊಟ್ಬಿಡ್ತಾರೆ ನಿಮಗೆ. ನಾವು ಮನೇಲಿ ಮಾಡೋ ಅಡುಗೆ ಎಷ್ಟು ಶುಚಿ ರುಚಿಯಾಗಿರತ್ತೆ ಗೊತ್ತಾ, ಸುಮ್ಮನೆ ಅಡುಗೆ ಮಾಡೋದನ್ನು ಕಲಿಬೇಕು ಅಷ್ಟೇ ಅಂತ ಹೇಳಿ ಅಂಜು ಮತ್ತು ಅಶ್ವಿನಿಗೆ ತರಕಾರಿ ಹೆಚ್ಚೋದು ಹೇಗೆ ಅಂತ ಹೇಳ್ಕೊಡ್ತಾರೆ. ಇಬ್ರಿಗೂ ಕೂಡ ಅದನ್ನು ಮಾಡೋದಂದರೆ ಅಲರ್ಜಿ, ಆದರೂ ಕೂಡ ಸಂಗೀತ ಅವರು ಬಿಡದೆ ಅವ್ರ ಕೈಯಿಂದ ತರಕಾರಿಯನ್ನು ಹೆಚ್ಚಿಸ್ತಾರೆ. ಇತ್ತ ಕಡೆ ಸತ್ಯಣ್ಣ ಮತ್ತು ಅಚ್ಯುತ್ ಇಬ್ಬರು ಕೂಡ ಟೀ ಅಂಗಡಿ ಮುಂದೆ ಕೂತಿದ್ರೆ ಸಾಕ್ಷಿ ಅನ್ನೋರು ಕಾಲ್ ಮಾಡಿದ್ರು, ಅವ್ರಿಗೆ ಕಜ್ಜಾಯ ಬೇಕಂತೆ ಭೂಮಿ ಅಂತ ಲಕ್ಷ್ಮಕ್ಕ ಹೇಳಿದ ತಕ್ಷಣ ಸಾಕ್ಷಿ ನೆನಪಾಗ್ಬಿಡುತ್ತೆ ಸತ್ಯಣ್ಣಂಗೆ. ಸತ್ಯಣ್ಣ ತುಂಬಾ ಡಿಪ್ರೆಸ್ಡ್ ಆಗಿಬಿಡ್ತಾರೆ. ಅದನ್ನು ಗಮನಿಸ್ತಂತ ಅಜ್ಜು ಸತ್ಯಣ್ಣ ನೋಡಿ, ನೀವು ಸುಮ್ಮನೆ ವಿನಾಕಾರಣ ಯೋಚನೆ ಮಾಡ್ತಿದ್ರ, ಸಾಕ್ಷಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ರ, ಮರ್ತು ಬಿಡಿ ಯಾಕೆ ಅಣ್ಣ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಕೂಡ ಹೌದು ಸತ್ಯಣ್ಣ, ನಾನು ನಿಮ್ಮ ಹತ್ರ ಸಾಕ್ಷಿ ವಿಷಯನ ಕೇಳಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಯಾಕಂದರೆ ನೀವು ಬ್ರಹ್ಮಚಾರಿ ಅಂತಿದ್ರಿ, ಬಟ್ ನಿಮ್ಮ ಮನಸ್ಸಲ್ಲಿ ಪ್ರೀತಿ ಹುಟ್ಟಿತ್ತು, ಆ ಪ್ರೀತಿನ ನೀವು ಮದುವೆ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಅದೇ ನಾನು ಕೊಡೋ ಗಿಫ್ಟ್ ಅಂತ ಹೇಳಿ ನಾನು ರಾಖಿ ಹಬ್ಬದ ದಿನ ಕೇಳೋಣ ಅಂತ ಅಂದ್ಕೊಂಡೆ. ಆದರೆ ನಿಜವಾಗ್ಲೂ ಆ ಸಾಕ್ಷಿ ರಾಣ ಮಗಳು ಅನ್ನೋದು ನನಗೂ ಗೊತ್ತಿರಲಿಲ್ಲ, ನಿಮಗೂ ಗೊತ್ತಿರಲಿಲ್ಲ. ನಿಜವಾಗ್ಲೂ ಆಕೆ ನಿಮಗೆ ಸರಿಯಾದ ಜೋಡಿಯಲ್ಲ, ಆದರೂ ಕೂಡ ನಿಮಗೆ ಪ್ರೀತಿ ಆಗಿತ್ತು, ಆ ಪ್ರೀತಿ ಮರೆಯೋದು ತುಂಬಾ ಕಷ್ಟ ಆಗುತ್ತೆ, ಅದಕ್ಕೆ ಯಾಕೆ ನೀವು ಬೇರೆ ಹುಡುಗಿನ ಮದುವೆ ಆಗಿ ತುಂಬ ಚೆನ್ನಾಗಿರ್ತೀರಾ ಅಂತ ಭೂಮಿ ಹೇಳ್ತಾರೆ. ಈ ಕಡೆ ಅಜಿತ್ ಕೂಡ ಹೌದು, ಆ ಸಾಕ್ಷಿ ನಿಮಗೆ ಸರಿಯಾದ ಜೋಡಿಯಲ್ಲ, ಅವಳನ್ನು ಮರೆತು ನೀವು ಬೇರೆ ಮದುವೆ ಆಗಲೇಬೇಕು, ನಾನೇ ಒಳ್ಳೆ ಹುಡುಗಿ ನೋಡ್ತೀನಿ ಅಂದಾಗ ಅವಳು ನನ್ನನ್ನು ಪ್ರೀತಿ ಮಾಡಿದ್ಲು ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಅವಳನ್ನು ಪ್ರೀತಿ ಮಾಡಿದಾಗ ಗೌರವಿಸ್ದೆ, ಅಭಿಮಾನಿಸ್ದೆ, ಖಂಡಿತವಾಗ್ಲೂ ಅದನ್ನು ಮರೆಯೋದು ಅಷ್ಟು ಸುಲಭ ಅಲ್ಲ, ಅದು ಮರೆಯೋಕ್ಕಾಗತ್ತಾ ಅಂದಾಗ ಖಂಡಿತ ಮರೆಯೋಕ್ಕಾಗತ್ತೆ, ಯಾಕೆ ಮರೆಯೋಕ್ಕಾಗೋದಿಲ್ಲ ಅಂತ ಅಚ್ಯುತ್ ಹೇಳ್ತಾರೆ. ಹೇಗೆ ಮರೆಯೋಕ್ಕಾಗುತ್ತೆ ಅಚ್ಯುತ್, ಹಾಗಿದ್ರೆ ನೀನು ಸಾಕ್ಷಿನ ಮರೆತು ಭೂಮಿ ಜೊತೆ ಲೈಫ್ ಲಾಂಗ್ ಇರ್ತೀಯ ಅಂತ ಕೇಳಿದಾಗ ಸಾಕ್ಷಿ ಬೇರೆ ನನ್ನ ಸಾಹಿತ್ಯ ಬೇರೆ ಅಂತ ಹೇಳ್ತಿದ್ದಾರೆ ಅಚ್ಯುತ. ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಕೇಳಿದಾಗ ಅಲ್ಲಿ ಸಾಕ್ಷಿ ನಿಜವಾಗ್ಲೂ ದ್ರೋಹಿ, ಅವಳು ನಿಮಗೆ ಮೋಸ ಮಾಡಿದ್ಲು, ಬಟ್ ಸಾಹಿತ್ಯ ತುಂಬಾ ಒಳ್ಳೆ ಹುಡುಗಿ, ಅವಳಿಗೂ ಇವಳಿಗೂ ಅಚ್ಚುಕಚ್ಚ ಅಂತರ, ಅದನ್ನೆಲ್ಲ ಮಾತನಾಡೋಕ್ಕಾಗೋದೇ ಇಲ್ಲ ಅಂತ ಹೇಳಿ ಅಚ್ಯುತ ಹೇಳಿದಾಗ ಆ ರೀತಿ ಏನಿಲ್ಲ, ಪ್ರೀತಿ ಪ್ರೀತಿನೇ ಅಲ್ವಾ, ಅವಳು ನನ್ನ ಪ್ರೀತಿ ಮಾಡದೇ ಇದ್ರು ನನ್ಕೊಳ ಮೇಲೆ ಇರೋ ಪ್ರೀತಿ ನಿಜ ಅಲ್ವಾ ಅಂತ ಸತ್ಯಣ್ಣ ಹೇಳ್ತಾರೆ. ಜೊತೆಗೆ ಹೇಳು ಅಚ್ಯುತ, ಕಾಂಟ್ರಾಕ್ಟ್ ಮ್ಯಾರೇಜನ್ನ ಮರೆತು ನೀನು ಅವಳ ಜೊತೆ ಲೈಫ್ ಲಾಂಗ್ ಇರ್ತೀಯ ಭೂಮಿ ಜೊತೆ ಅಂತ ಕೇಳಿದಾಗ ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮ್ಯಾರೇಜು, ನೀವು ಯಾಕೆ ಈ ವಿಷಯವಾಗಿ ಅವಳನ್ನ ತರ್ತಿದ್ರ ಅಂತ ಗೊತ್ತಾಗ್ತಿಲ್ಲ ನನಗೆ, ಅದಂತೂ ಸಾಧ್ಯನೇ ಇಲ್ಲ ಅಂತ ಅಚ್ಯುತ ಹೇಳ್ತಾರೆ. ಆಗ ಸತ್ಯಣ್ಣ ಒಂದು ಮಾತು ಹೇಳ್ತಾರೆ, ನೀನು ಯಾವತ್ತು ಸಾಹಿತ್ಯನ ಮರೆತು ಭೂಮಿಯನ್ನು ಒಪ್ಕೋತೀವೋ ಅವತ್ತೇ ನಾನು ಕೂಡ ಸಾಕ್ಷಿನ ಮರಿತೀನಿ ಅಂತ ಹೇಳ್ತಾರೆ. ಆಗ ಅಚ್ಯುತ್ಗೆ ಭೂಮಿ ಜೊತೆ ಕಳೆದಂತಹ ಒಂದಷ್ಟು ಕ್ಷಣಗಳು ನೆನಪಾಗುತ್ತೆ. ಅವಳ ತುಂಟಾಟ, ಅವಳ ಒಂದು ಮುಗುಳ್ನಗೆ, ಅವಳ ಕೋಪ ಎಲ್ಲವೂ ಕೂಡ ಕಾಡ್ತೆ. ನಿಜವಾಗ್ಲೂ ಕೂಡ ಅವರ ಮನಸ್ಸಲ್ಲಿ ಭೂಮಿ ಇದ್ದಾಳೆ, ಬಟ್ ಒಪ್ಕೊಳ್ಳೋದು ಕಷ್ಟ ಆಗ್ತಿದೆ ಅಷ್ಟೇ ಅಚ್ಯುತ್ಗೆ. ಇತ್ತ ಕಡೆ ನಚ್ಚಿ ಕೂಡ ಭೂಮಿ ಮತ್ತು ಅಚ್ಯುತ್ ಪ್ರೀತಿ ನಿಜವಾಗ್ಲೂ ನಿಜನಾ ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಮ್ಮ ಬರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಅಂದಾಗ ನಿಜವಾಗ್ಲೂ ನನಗೆ ಯಾಕೋ ಅಚ್ಯುತಣ್ಣ ಭೂಮಿ ಇಬ್ಬರು ಕೂಡ ಪ್ರೀತಿ ಮಾಡಿ ಮದುವೆ ಆಗಿದ್ದ ಅಂದಾಗ ನಿನಗೆ ಗೊತ್ತಲ್ವೇನೋ ಅವರಿಬ್ಬರು ಎಷ್ಟು ಚೆನ್ನಾಗಿರ್ತಾರೆ ಅಂತ ಅಂತ ಸಂಗೀತ ಅವರು ಹೇಳಿದಕ್ಕೆ ಇಲ್ಲೇ ಹೇಗಿರ್ತಾರೋ ಹಾಗೆ ರೂಮಲ್ಲೂ ಕೂಡ ಇರ್ತಾರಾ ಅನ್ನೋದೇ ನನ್ನ ಡೌಟ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ದೇವಯಾನಿ, ಅಂಜು, ಅಪ್ಪು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಶ್ರವಣ್ ಕೂಡ ಅಲ್ಲೇ ಇರ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂದಾಗ ಹೌದು ನಿಜವಾಗ್ಲೂ ಭೂಮಿ ಅದಕ್ಕೆ ನಾ ಅಣ್ಣ ಲವ್ ಮಾಡೇ ಮದುವೆ ಆಗಿ ಬಂದಿದ್ದ. ಸಾಕ್ಷಿ ಸಾಹಿತ್ಯ ನೆನಪಲ್ಲಿದ್ದಂಥ ಅಣ್ಣ ಯಾವ ಗ್ಯಾಪಲ್ಲಿ ಭೂಮಿನ ಲವ್ ಮಾಡ್ದ ಅನ್ನೋದೇ ಡೌಟ್ ಆಗ್ತದೆ. ನಿಜವಾಗ್ಲೂ ನಮ್ಗೆಲ್ಲರ ಮುಂದೆ ಚಿನ್ನಾರಣ್ಣ ಅಂತ ಇಟ್ಕೊಂಡಿರ್ತಾನೆ ಅಜಿತಣ್ಣ, ಬಟ್ ಒಳಗಡೆ ಕೂಡ ಹಾಗೆ ಇರ್ತಾನೆ. ನಿಜವಾಗ್ಲೂ ನನಗೆ ಯಾಕೋ ಮಿಸ್ ಹೊಡಿತದೆ, ಡೌಟ್ ಹೊಡಿತದೆ ಅಂತ ಹೇಳಿ ನಚ್ಚಿ ಹೇಳ್ತಿದ್ದಾಗೆ ಅದಕ್ಕೆ ಅಪ್ಪು ಜೋಡಿಸ್ತಾಳೆ. ಹೌದು ನಿನಗೂ ಕೂಡ ಇದೇ ಅನುಮಾನ ಬಂದಿದೆ ಅಂದರೆ ಖಂಡಿತ ಅಜಿತ್ ಭೂಮಿನ ಲವ್ ಮಾಡಿ ಮದುವೆ ಆಗಿ ಕರ್ಕೊಂಡು ಬಂದಿರೋದೇ ನಿಜ ಅಂತ ಅನ್ನಿಸ್ತಿಲ್ಲ, ಖಂಡಿತ ಸುಳ್ಳು ಅನ್ನಿಸ್ತದೆ ಅಂದಾಗ ದೇವಿಯಾನಿ ಕೂಡ ಹೌದು ನನಗೂ ಕೂಡ ಅದೇ ರೀತಿ ಅನ್ನಿಸ್ತದೆ ಅಂತ ಹೇಳ್ತಾರೆ. ಕೊನೆಗೂ ಅಜಿತ್ ಮತ್ತು ಭೂಮಿ ನಡುವೆ ಇರ್ತಕ್ಕಂಥ ಕಾಂಟ್ರಾಕ್ಟ್ ಮ್ಯಾರೇಜ್ ಸತ್ಯ ಹೊರಗಡೆ ಬೀಳೋದ್ರ ಜೊತೆಗೆ ಇಲ್ಲಿ ಭೂಮಿ ಆ ಮನೆಯ ಮಗಳು ಅನ್ನೋ ಸತ್ಯ ಕೂಡ ಹೊರಗಡೆ ಬೀಳುವ ಸಂದರ್ಭ ಬಂದಿದೆ. ಮನಸ್ವಿನಿ ಅಂತಕ್ಕಂಥ ಸತ್ಯ ಎಲ್ಲರ ಮುಂದೆ ರಿವೀಲ್ ಆಗೋ ಸಮಯ ಬಂದಿದೆ. ಇಲ್ಲಿ ನಚ್ಚಿನೇ ಎಲ್ಲದಕ್ಕೂ ಕೂಡ ಸೂತ್ರಧಾರ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ನಚ್ಚಿ ಅನ್ಕೊಂಡಾಗೇನೆ ಅಜಿತ್ ಮತ್ತು ಭೂಮಿ ನಡುವೆ ಇರ್ತಕ್ಕಂಥ ಗುಟ್ಟು ಹೊರಗಡೆ ಬೀಳುತ್ತೆ. ಇಲ್ಲಿ ನಚ್ಚಿ ಆಡೋ ಆಟಕ್ಕೆ ನಿಜವಾಗ್ಲೂ ಅಜಿತ್ ಭೂಮಿಯ ಬದುಕೆ ಚಿತ್ರವಾಗ್ಬಿಡುತ್ತ. ಇಲ್ಲಿ ಅಜಿತ್ ಭೂಮಿಗೆ ನಚ್ಚಿನೇ ವಿಲನ್ ಆಗ್ಬಿಡ್ತಾರ. ದೇವಯಾನಿ ಅಶ್ವಿನಿ ಜೊತೆ ಕೈ ಜೋಡಿಸ್ಬಿಡ್ತಾರ. ಇಲ್ಲಿ ನಚ್ಚಿ ನಚ್ಚಿ ಒಂದು ಕೆಟ್ಟ ಉದ್ದೇಶದಿಂದ ಅಲ್ಲದೇ ಇದ್ರೂ ಕೂಡ ಒಂದು ಸತ್ಯವನ್ನು ತಿಳ್ಕೋಬೇಕು ಅನ್ನೋ ಭಾರದಲ್ಲಿ ಅಜಿತ್ ಭೂಮಿ ಬಾಳಿಗೆ ಒಲ್ಲನ್ನಾಗಿ ಬಿಡ್ತಾರೆ. ಅದೇ ರೀತಿಯಾಗಿ ಕುತಂತ್ರಿ ದೇವಿಯಾನಿಗೆ ನಿಜವಾಗ್ಲೂ ನಚ್ಚಿ ಸಾಥ್ ಕೊಟ್ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.